ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ತುಂಬ ತುಂಬಾನೇ ಚೆನ್ನಾಗಿದ್ದೀನಿ. ಇವಾಗ ನಾನು ಆರು ಗಂಟೆ ಆಯಿತು, ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ಇವತ್ತು ಸ್ಯಾಟರ್ಡೆ ಅಲ್ಲ, we are going out with my family, ಓಕೆನಾ? ಸೊ ಅದಕ್ಕೋಸ್ಕರ ಇವತ್ತು ಈವ್ನಿಂಗ್ ಬ್ಲಾಗ್ ಮಾಡ್ತಾ ಇದ್ದೀನಿ. ನಾನು ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಈ ಬಟ್ಟೆ ನನಗೆ ತುಂಬ ತುಂಬ ಟೈಟ್ ಆಗ್ತಾ ಇತ್ತು, ಬಟ್ ಇವಾಗ ತುಂಬಾ ಲೂಸ್ ಆಗ್ತಾ ಇದೆ. I am so happy, I am ನಾನು ತುಂಬ ಸಣ್ಣ ಆಗಿದ್ದೀನಿ ಅಂತ. ಆಮೇಲೆ ಏನು ಗೊತ್ತಾ, ಟೂ ಡೇಸ್ ನಾನು ಬ್ಲಾಗ್ ಕಂಟಿನ್ಯೂ ಆಗ್ತಿದ್ದಿಲ್ಲ, because ನನಗೆ ಹುಷಾರೇ ಇದ್ದಿದ್ದಿಲ್ಲ. ನಾನು ತುಂಬ ವಾಕ್ ಮಾಡ್ತಾ ಇದ್ನಲ್ಲ ಬಿಸಿಲಿಗೆ. ಇವಾಗ ತುಂಬ ನಾವು ಡಾಕ್ಟ್ರ್ ಹತ್ರ ಹೋಗಿದ್ವಿ, ತುಂಬ ಜನರಿಗೆ ಲೂಸ್ ಮೋಷನ್ ಆ್ಯಂಡ್ ವಾಮಿಟ್ ಅಂತೆ, ನನಗೂ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದಿಲ್ಲ, ತುಂಬ ಟಯರ್ಡ್ ಆಗ್ತಾ ಇತ್ತು. ಆಮೇಲೆ ತುಂಬ ಬಿಸಿಲು ಬೇರೆ ಇತ್ತಲ್ಲ, ಒಂಥರ ಹುಷಾರಿಲ್ದಂಗೆ ಫೀಲ್ ಆಗ್ತಾ ಇತ್ತು. ಬಟ್ I am okay ನಾವು. ಸೊ ಅದಕ್ಕೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಈವ್ನಿಂಗ್ ಬಾಲ್ ಬ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಎಲ್ಲಿಗೆಲ್ಲ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಎಲ್ಲ ತೋರಿಸ್ತೀನಿ, ಓಕೆನಾ? ಬೆಳಗ್ಗೆಯಿಂದ ಮಾಡಿಲ್ಲ ಇವತ್ತು. ಆ್ಯಕ್ಚುಲಿ ನಾನು ಬೆಳಿಗ್ಗೆ ಓಕೆ ಅಂತ ಫೀಲ್ ಆಗಿ ಹುಷಾರಾಗಿದ್ದೀನಿ ಅಂತ ನಂಗೆ ಫೀಲ್ ಆಗಿರೋದು. ಸೊ ಅದಕ್ಕೋಸ್ಕರ ಇವಾಗ ಕೂತಿದ್ದೀನಿ. ನಾನೇ ರೆಡಿ ಆಗಿಲ್ಲ, ರೆಡಿ ಆಗಿದ್ದೀನಿ, ಕೆಳಗಡೆ ಹೋಗ್ಬೇಕು. ನಾನು ವಿಡಿಯೋ ಮಾಡ್ಕೊಂಡು ಇಂಟ್ರೆಸ್ಟ್ ಶೂಟ್ ಮಾಡ್ಕೊಂಡು ಬರ್ತೀನಿ ಅಂತ ಅಂತಂದೆ. ಪವನ್, ಲಿಯಾನು, ಅಪ್ಪ ಎಲ್ಲ ಕೆಳಗಡೆ ಹೋಗಿದ್ದಾರೆ. ನಾನು ಇವಾಗ ಕೆಳಗಡೆ ಹೋಗಿ ಏನೆಲ್ಲ ಆಗ್ತಾ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ ಇವಾಗ ಹೋಗೋಣ ಕೆಳಗಡೆ. ನಾವು ಇವತ್ತಿನ ಈವ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ತುಂಬಾನೇ ಮೋಟಿವೇಶನ್ ಆಗುತ್ತೆ, ಹಾಗೆ ದಿನ ವಿಡಿಯೋ ಮಾಡೋಕ್ಕೆ ತುಂಬಾನೇ ಖುಷಿ ಖುಷಿ ಆಗುತ್ತೆ, ಓಕೆನಾ? ಬನ್ನಿ. ಅಜ್ಜ ಮಗ ನಿಬಿ ಹಿಡಿತಾ ಇದ್ದಾರೆ. ಟಂಟಡಾ, ಸಂಜೆ ಸಂಜೆ ನೋಡಿ ಅಜ್ಜ ಮೊಮ್ಮ ಅಜ್ಜ ಮೊಮ್ಮಗ, ಇದು ಮಗ
ಚಲೋ.
ಹೋಯ್ತಂತೆ ಡೋರ್. ಕುಕುರಿ, ನೀನ್ ಬೀಳ್ಬೇಡ ಕುಕ್ಕು, ಹುಷಾರೇ. ಲಿಯಾನ್ ಲಿಯಾನ್ ಅಲ್ಲಿಂದ ತೆಗೆದು ಅಜ್ಜನಿಗೆ ತಂದು ಕೊಟ್ಟ.
ನೆಕ್ಸ್ಟ್ ಆ ವೈರ್ ಹತ್ರ ಇಟ್ಟು ಅವನು ಅಳಿಕೈ
ವೆರಿ ಗುಡ್ ಲಿಯಾನ್.
ಲಿಯಾನಲ್ಲ ಅಲ್ಲಿ.
ಪೋನಿ ಮಾಡಿ ಮೇಲ್ಗಡೆ ಹಾಕೊಂಡ್ಬಿಟ್ಟೆ ಸೆಕೆಗೆ. ಗೋಯಿಂಗ್ ಡೌನ್ ನಾವು. ಸೂರ್ಯ ಮಾಮನ್ಗೆ ಬಾಯ್ ಬಾಯ್. ಇನ್ನು ಚಂದ ಮಾಮ ಬರ್ತಾರಲ್ಲ, ಅದಕ್ಕೆ ನೋಡಿ. ಇದೆಲ್ಲ ನಮ್ಮ ರೋಡಲ್ಲಿರೋ ಡಾಗಿಸ್. ಹಬ್ಬ ಹೋಗೋ ಕಡೆ ಜೋರಿದೆ. ಇಷ್ಟು ಚಿಕ್ಕ ಪಾಪದಿಂದ ಇಲ್ಲೇ ಇದೆ ಇದು. ಯಾಕ
ಹಾಕಿದ್ರಲ್ಲ.
ಅವನ್ ದೊಡ್ಡ ಅವನ್ ದೊಡ್ಡವನಾದ ನನ್ನ ನೋಡಿದಾಗ ನನ್ನ ಅಜ್ಜ ಎಷ್ಟು ಚೆನ್ನಾಗಿ ನನ್ನ ಪ್ರೀತಿ ಮಾಡ್ತಾ ಇದ್ರಲ್ಲ, ನನ್ಗೆ ಎಷ್ಟು ಚೆನ್ನಾಗಿ ಶೂ ಆಗ್ತಾ ಇದ್ರಲ್ಲ ಅಜ್ಜ ಅಂತ.
ಹೌದು.
ಅಜ್ಜ ಶೂ ಆಗ್ತಾ ಇದಾರೆ ಖುಷು.
ಆಯ್ತಲ್ಲ ಒಂದು.
ಅವೇ ಅಡಚ.
ಬೇಡ,
ಆಯ್
ನೀನೇ ಹಾಕೋಬೇಕಿದ್ರು.
ಅಚ್ಚಕ್ ಸುಸ್ತಾಯ್ತು.
ಇದು ನಮ್ಮ ಮಾವನವರ ಇನ್ನೊಂದು ಜಾಗದಲ್ಲಿ ಹೊಸದಾಗಿ ಕಟ್ಟಿಸುತ್ತಿರುವ ಮನೆ. ಇಷ್ಟು ಕಂಪ್ಲೀಟ್ ಆಗಿದೆ. ಯಾವಾಗ ರಾಜು ಅಂಕಲ್ ಫಿನಿಶ್ ಮಾಡಿ ಕೊಡ್ತಾರೋ ನೋಡಬೇಕು. ಜಾಗ ನೋಡ್ಕೊಂಡು ಹಾಗೆ ನಾವು ಮಾಲ್ಗೆ ಹೊರಟ್ವಿ. ಈವ್ನಿಂಗ್ ಲಿಯಾನ್ಗೆ ನೆಕ್ಸಸ್ ಮಾಲ್ಗೆ ಹೋಗ್ಬೇಕಂತ ತುಂಬಾನೇ ಆಸೆ ಆಗಿತ್ತು. ತುಂಬ ದಿನದಿಂದ ಹೇಳ್ತಾ ಇದ್ದ. ಅದಕ್ಕೆ ಪವನ್ ದಿಢೀರಾಗಿ ಸರ್ಪ್ರೈಸ್ ಕೊಟ್ಟು ನಮ್ಮನ್ನ ನೆಕ್ಸಸ್ ಮಾಲಿಗೆ ಕರ್ಕೊಂಡೋದ್ರು. ಅವನಿಗಂತೂ ತುಂಬಾನೇ ಖುಷಿ ಆಯ್ತು.
ಇವಾಗ ಬಂದಿರೋದು ಎಲ್ಲಿಗೆ ಮಗ?
Next small.
ಯಾರಿಗೆ ಇಷ್ಟ ಮಾಲ್ ಇದು?
ನಂದು.
ನಿಂದು ಮಾಲಾ? ಯಾರ ಅಜ್ಜ ಕಟ್ಸಿದ್ದಪ್ಪ ಕಟ್ಸಿದ್ದ?
ಹಾ, ಅದೇ ಕಟ್ಕೊಂಡ್ಬಿತ್ತು.
ಅದೇ ಕಟ್ಸಿದ. ಲಿಯಂದು ಮಾಲ್ಗೆ ಬಂದ್ವಿ ನಾವು. ಇವನು ನೈಟ್ ಹಠ ಮಾಡಿ ಅವರಪ್ಪ ಸರ್ಪ್ರೈಸ್ ಆಗಿ ಕರ್ಕೊಂಡ್ ಬಂದ್ರು. ಅಜ್ಜ ನೋಡಿ, ದೊಡ್ಡ ನೋಡಿ, ದೊಡ್ಡ ದೊಡ್ಡ ಎಲ್ಲ ಫ್ಯಾಮಿಲಿ ಸಮೇತ ನೆಕ್ಸಸ್ ಮಾಲ್ we reached. ಏಯ್ ಅಮ್ಮ, ನೈಟ್ ಮಾಲ್ ಟ್ರಿಪ್ ನಮ್ದು.
ಲಿಯಾನ್ಗೋಸ್ಕರ ನಾವು ಮಾಲಿಗೆ ಬಂದಿದ್ದೀವಿ.
ಅವ ನೋಡಿ ಎಲ್ಲ ಎಕ್ಕಿ ಎಕ್ಕಿ ಹಾಕುದ ಒಂದು.
ಅದು ಬಿತ್ತು ಕಾಲು.
ಹೌದಮ್ಮ.
ನಮ್ಮ ದೊಡ್ಡ ಈ ಮಾಲಿಗೆ ಫಸ್ಟ್ ಟೈಮ್ ಬಂದಿರೋದು. ನಾವು ಮಾಲ್ ಆಫ್ ಮೈಸೂರಿಗೆ ದೊಡ್ಡನ್ ಕರ್ಕೊಂಡು ಹೋಗಿದ್ವಿ, ಬಟ್ ನೆಕ್ಸಸ್ಗೆ ಫಸ್ಟ್ ಟೈಮ್ ಅವರನ್ನು ಕರ್ಕೊಂಡ್ ಬಂದಿರೋದು. ಇಡೀ ಫ್ಯಾಮಿಲಿ ಹೋಗಿರೋದು ನನಗಂತೂ ಖುಷಿ ಆಯಿತು. ಅದು ಬೇರೆ ನೈಟ್ ಟೈಮಲ್ಲಿ. ನೈಟ್ ಟೈಮಲ್ಲಿ ನಾವು ಫಸ್ಟ್ ಅನ್ಸುತ್ತೆ ಮಾಲಿಗೆ ನಾವೆಲ್ಲರನ್ನು ಕರ್ಕೊಂಡು ಹೋಗಿರೋದು.
ಫೋನ್ ಹಾಕಿದ್ದು
It's like a yoga.
Unexpected ಅಂತ ಫೇವರೇಟ್ ಇದು. ಹ್ಮ್
ನಾನು ಲಿಯನು ಅವನಿಗೆ ಸ್ಕೂಲಿಗೆ ಹೋಗೋಕೆ ಇಷ್ಟ ಅಲ್ದಿದ್ರೆ ಎಷ್ಟು ಸತಿ ನಾನು ಅವನಿಗೆ ಈ ನೆಕ್ಸಸ್ ಮಾಲಿಗೆ ಕರ್ಕೊಂಡ್ ಬಂದಿದ್ದೀನಿ ನನಗಂತೂ ಗೊತ್ತಿಲ್ಲ. ನೆಕ್ಸಸ್ ಮಾಲಲ್ಲಿ ಇಲ್ಲಿ ಆಟ ಆಡೋದು ಮಕ್ಕಳದು ಪ್ಲೇ ಏರಿಯಾ ತರ ಇದೆ. ಅಲ್ಲಿದ್ದು ಕಾರ್ಡು ನಾನು ಇಟ್ಕೊಂಡಿದ್ದೀನಿ. ನನಗೆ ಮೈಸೂರಿಗೆ ಬಂದ ನಂತರ ಜಾಸ್ತಿ ನಾನು ಬಂದಿರೋದೇ ನೆಕ್ಸಸ್ ಮಾಲ್ಗೆ ಅನ್ಕೋತೀನಿ. ಇಲ್ಲಂತ ಇವಾಗ ಇದು ಇದು ಹಾಕೊಂಡ್ ಹಾಕಿದ್ದಾರೆ ಆಟ ಆಡೋದು. ಫಸ್ಟ್ ಒಂದು ದೊಡ್ಡದಾಗಿ ಆಗಿತ್ತು ಆ, ಆಟ ಆಡೋದು. ಅದ್ರಲ್ಲಂತೂ ಲಿಯನ್ ತುಂಬಾನೇ ಆಟ ಆಡಿದ್ದ. ನೈಟ್ ಟೈಮಿಗೆ ನೋಡಿ ಎಷ್ಟೊಂದು ಲೈಟಿಂಗ್ ಹಾಕಿರ್ತಾರೆ. ನೈಟ್ ಟೈಮೇ ಚೆನ್ನಾಗಿದೆ ಆಕ್ಚುಲಿ, ಬೆಳಿಗ್ಗೆಗಿಂತ ನೈಟ್ ಟೈಮ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳಿಗೆ ತುಂಬಾನೇ ಖುಷಿ ಆಗುತ್ತೆ. ಲಿಯನು ಚೆನ್ನಾಗಿ ಆಟ ಆಡ್ದ, ನನ್ಗದು ತುಂಬಾನೇ ಖುಷಿ ಆಯ್ತು.
Very good Liyan, very good.
Actually eight o'clock to nine o'clock ಅವ್ನ ಸ್ಲೀಪಿಂಗ್ ಟೈಮು. ಇವತ್ತು ಟೆನ್ ಓ ಕ್ಲಾಕ್ ತನಕ ನಾವು ಮಾಲಲ್ಲೇ ಇದ್ವಿ. ಆಮೇಲೆ ಲಿಯಾನಿಗೆ ಸ್ವಲ್ಪ ಐಸ್ ಕ್ರೀಮ್ ತಿನ್ಬೇಕನ್ಸ್ತು. ಐಸ್ ಕ್ರೀಮ್ ತಿಂದು ಹಳ್ಳಿ ಕಟ್ಟೆ ಇದೆಯಲ್ಲ ಅಲ್ಲಿ ಕಾಫಿ ಕುಡಿದು, ಅಲ್ಲಿದ್ದು ಕಾಫಿ ಚೆನ್ನಾಗಿರುತ್ತೆ, ಅದಕ್ಕೆ ಅಲ್ಲೇ ಕಾಫಿ ಕುಡಿದು ಆಮೇಲೆ ನಾವು ಲಂಚಿಗೆ ಅಂತ ಹೊರಗಡೆ ಬಂದ್ವಿ. ಲಿಯನ್ ನೋಡಿ ಅಲ್ಲಿ ಕಾಫಿ ಕುಡಿ, ನಾವು ನಾವೆಲ್ಲ ಕಾಫಿ ಕುಡಿತಾ ಇದ್ರೆ ಅವನು ನೋಡಿ ಐಸ್ ಕ್ರೀಮ್ ತಿಂತಾ ಇದ್ದ. ಆಮೇಲೆ ಎಲ್ರಿಗೂ ಗೊತ್ತು, ಅಲ್ಲಿಗೆ ಬಂದ್ರೆ ಮಕ್ಳಿಗೆ ಆಟ ಸಾಮಾನು ಕೊಡಿಸ್ಲೇಬೇಕು.
ಇಂಚು ಬೋಪ್ನಕ್ಲು ಕಾರು ದುಂಪು ಬಾ ಅವು ಪಸಂದ್.
ಅದು ಇದು ಮುಂದೆ ಇದು ತಿರುಗುತ್ತಲ್ಲ, ತಿರ್ಗ್ಸೋದು.
ಮಿತ್ತದ ಒಂದು ತಿರುಗುಣಕ.
ತಿರ್ಗ್ಸು, ಗೊತ್ತಿಲ್ಲ ಹೆಂಗ.
ಇಲ್ಲಿ ಇಲ್ಲಿ ಒತ್ತಿದ್ಯಾ?
ಒತ್ತು ಒತ್ತು ಮತ್ತೆ.
ಟೀ ಕೊಡ್ಪುಣನ ಜಾಗ ಬಿಡ್ತಾವು ಅವು ಅದು ಒಂಜಿ ಸಪ್ರೇಟ್.
ಆಮೇಲೆ ನಾವು ಊಟಕ್ಕೆ ಹರಿಗೋವಿಂದ ದಾಸ್ಗೆ ಹೋಗೋದು. ನಮ್ಮ ಮನೆ ಹತ್ರ ಇರೋದ್ರಿಂದ ಅಲ್ಲಿಗೆ ಹೋಗೋದು. ರೊಟ್ಟಿ ಕರಿ ತಿಂದ್ವಿ. ಲಿಯಾನು ರೊಟ್ಟಿ ತಿಂದ. ಫಸ್ಟ್ ಟೈಮ್ ಲಿಯಾನು ದೊಡ್ಡ ಆ ರೊಟ್ಟಿ ತಿಂದಿರೋದು. ಆಮೇಲೆ ಪಾಲಕ್ ರೈಸ್ ಆ್ಯಂಡ್ ಮೊಸರನ್ನ ತಗೊಂಡ್ವಿ. ಚೆನ್ನಾಗಿರುತ್ತೆ ಇಲ್ಲಿ. ಬಟ್ ನಮ್ಗೆ ಗೊತ್ತಿದ್ದಿಲ್ಲ ನೈಟ್ ಟೈಮ್ ದೋಸೆ ತ- ಇರಲ್ಲ ಅಂತ. ಆ್ಯಕ್ಚುಲಿ ನಾನು ಮಸಾಲೆ ದೋಸೆ ತಿನ್ನೋಕಂತ ಹೋಗಿದ್ದು, ಬಟ್ ಅಲ್ಲಿ ಸಿಕ್ಕಿಲ್ಲ. No problem, next time try ಮಾಡೋಣ. ಆಮೇಲೆ ನಾವು ಮನೆಗೆ ಬಂದು ಬಂದ್ವಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.